ಮಣಿ ಸಾವುಕಾರ ಸಿರಿ ಸಂಪತ್ತಿಗೆ ಸರದಾರ. ಇನ್ನು ಕೆಲವೇ ದಿನಗಳಲ್ಲಾಗುವನು ಈ ಊರಿನ ಬಹದ್ದೂರ. ರಂಟಿ ರಾಮನಿಗೀಗ ನರಳಾಟ. ಮುಂದಿನ ಭಾಗದಲ್ಲಿ ನನ್ನ ಸಾಲ ಕಟ್ಟಲು ಅವನಿಗೆ ಪರದಾಟ. ಸಿದ್ಧ, ಲೇ ಸಿದ್ಧ,
ಯಪ್ಪ ಸೌಕರ್ಯ ಕಾಲಿ ಬಿದ್ರಿ.
ಆ ಮುತ್ಯ ಬಸ್ಯ ಸಾಲ ಕಟ್ಟಿದ್ರಲ್ಲಿ
ಯಾಕಲೆ ಸೊಕ್ಕೇನ?
ಯಾರಿಗಂದ್ರೆ ಮಗನ?
ಏ ನಿಮಗಲ್ರಿ ಅಪ್ಪ, ನಾವ್ ಸಾಲ ಕೇಳಕ್ ಹೋದ್ರ ಮುತ್ಯ ಭಾಷೆ ನನಗೆ ಹಂಗಂತಾರ್ರಿ.
ಅಷ್ಟು ಸೊಕ್ಕನ ಮಕ್ಕಳಿಗೆ
ಏ ನಿಮ್ಮಷ್ಟೇನ್ ಅಲ್ಲ ಬಿಡ್ರಿ.
ಏನಂದಲೇ ಮಗನ?
ಏನಲ್ರಿ ಉಳ್ದು ಉಪ್ಪಿನಕಾಯಿ ಹಾಕ್ತಾರ ಅಂದೆ.
ಲೇ,
ಯಪ್ಪ
ಸಾಲಕ್ಕೆ ಬಡ್ಡಿ, ಬಡ್ಡಿಗೆ ಚಕ್ರ ಬಡ್ಡಿ ಹಾಕಿ ಲೆಕ್ಕ ಮಾಡಿ ಚೀಟಿ ಕೊಡು. ಕಟ್ಟಿದ್ರ ಅವರ ಪ್ರಾಣ ಉಳಿತೈತಿ, ಇಲ್ಲ ಬಂದೂಕ್ ಅವರ ಪ್ರಾಣ ತೆಗಿತೈತಿ.
ಆತ್ರಿ ಸೌಕರ್ಯ, ಹಂಗ ಮಾಡ್ತೇನ್ರಿ ನೀವ್ ಹೇಳ್ದಂಗೆ.
ಈಗ ಹೋಗಿ ಸುಧಾ ವಿನೋದನನ್ನು ಕರೆದುಕೊಂಡು ಬಾ.
ಆತ್ರಿ, ನಾನಿನ್ ಬರ್ತೇನ್ ತಗೋರಿ.
ಅಣ್ಣ, ಯಾವುದೋ ಮುಖ್ಯವಾದ ವಿಷಯ ಮಾತನಾಡಬೇಕೆಂದಿಲ್ಲಣ್ಣ. ಯಾವುದಣ್ಣ ಮುಖ್ಯವಾದ ವಿಷಯ?
ಹಾ ರಾಜೇಂದ್ರ, ಸುಧಾ ನಮ್ಮವಳು. ಆ ರಂಟಿ ರಾಮಣ್ಣನ ಮನೆತನವನ್ನು ಸರ್ವನಾಶ ಮಾಡಲು ನಾನೇ ಅವಳನ್ನು ವಿನೋದನೊಂದಿಗೆ ಮದುವೆ ಮಾಡಿಸಿರುವೆ. ನೀನು ಅವಳ ಒಂದಿಗೆ ಒರಟಾಗಿ ನಡೆದುಕೊಳ್ಳಬೇಡ.
ಸರಿ ಅಣ್ಣ,
ಬಂದ್ರ ನೋಡ್ರಿ ಸೌಕರ್ಯ.
ಹಾ ಬನ್ನಿ ರಾಜೇಂದ್ರ, ಸುಧಾ ವಿನೋದನಿಗೆ ವಿಷಯ ತಿಳಿಸು. ನಾನು ಸಿದ್ಧನೊಂದಿಗೆ ಮಿಲ್ಲಿಗೆ ಹೋಗಿ ಬರುತ್ತೇನೆ.
ಸರಿ ಅಣ್ಣ, ಆಯಿತು, ಹೋಗಿ ಬನ್ನಿ.
ಬಾ ಸಿದ್ಧ, ಹೋಗೋಣ.
ನಮ್ಮನ್ನು ಬರ ಹೇಳಿದ ವಿಷಯವನ್ನು ಸಾವುಕಾರ್ರಿ.
ವಿನೋದ್, ನಾವಿಬ್ಬರು ವಾರಿಗೆಯವರು. ನಮ್ಮಲ್ಲಿ ಬಡವ ಶ್ರೀಮಂತನೆಂಬ ಭೇದ ಬೇಡ. ರಾಜೇಂದ್ರನೆಂದು ಕರೆದರೆ ಸಾಕು.
ಸಾವುಕಾರ್ರಿ, ನೀವು ಆಗರ್ಭ ಶ್ರೀಮಂತರು, ಮೇಲಾಗಿ ಹತ್ತೂರಾಳುವ ದೊರೆಗಳು, ನಿಮ್ಮನ್ನು ಹೆಸರಿಡಿದು ಕರೆಯಲು ಹೇಗೆ ಸಾಧ್ಯ?
ಸಾಧ್ಯವಿದೆ ವಿನೋದ್, ಏಕೆಂದರೆ ಹಿಂದಿನಿಂದ ನಾನು ನಿಮ್ಮ ಸ್ನೇಹಿತನನ್ನು ಸಲಿಗೆಯಿಂದ ಮಾತನಾಡಿಸುವುದು ರೂಢಿ ತಾನೆ.
ಮೆಚ್ಚಿದ ಸಾಹುಕಾರ ನಿಮ್ಮ ಮಾತುಗಳನ್ನು. ಇನ್ನು ಮೇಲೆ ನಿನ್ನನ್ನು ರಾಜೇಂದ್ರನಿಂದ ಕರೆಯುತ್ತೇನೆ.
ಸಂತೋಷವಾಯಿತು ವಿನೋದ್, ಸಂತೋಷವಾಯಿತು. ಹತ್ತೂರು ಜನರು ನಮಗೆ ಗೌರವ ಕೊಡುವಾಗ ನಿಮ್ಮಣ್ಣಂದಿರು ಮಾತ್ರ ನಮಗೆ ಗೌರವ ತೋರುತ್ತಾರೆ. ಅವರಂತೆ ನೀನಾಗಬಾರದು, ನಮ್ಮಂತೆ ನೀನು ಸಾಹುಕಾರನಾಗಬೇಕೆಂಬುದೇ ನಮ್ಮ ಆಸೆ. ನಾವು ಹೇಳಿದಂತೆ ನೀನು ಕೇಳಿದರೆ ನಿನಗೆ ಬೇಕಾದಷ್ಟು ಹಣ ಕೊಟ್ಟು ರಾಜನಂತೆ ಮೆರೆಸುತ್ತೇವೆ. ಏನಂತೀಯ?
ಏನ್ ವಿಚಾರ ಮಾಡ್ತಿದ್ರಿ? ಒಪ್ಕೊಳ್ರಿ.
ಊರ ಚಿಂತೆಗೆ ನಾವೇಕೆ ಸೊರಗಬೇಕು? ಆಯ್ತು ರಾಜೇಂದ್ರ, ನಿಮ್ಮ ಮಾತನ್ನು ಪಾಲಿಸುತ್ತೇನೆ.
ಅಂತೂ ನಾವು ಎಲ್ಲ ಶ್ರೀಮಂತರಂತೆ ದೊಡ್ಡ ಮಹಡಿ ಮನೆಯನ್ನು ಕಟ್ಕೊಂಡು ರಾಜರಾಣಿಯಂತೆ ಬಾಳ್ಬೋದು ಅಲ್ವೇನ್ರಿ?
ಸುಧಾ, ನಿನ್ನಂತ ಹೆಂಡತಿ ರಾಜೇಂದ್ರಂತ ಗೆಳೆಯನನ್ನು ಪಡೆದು ನಾನೇ ಧನ್ಯ. ಸುಧಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ, ನೀನು ಮನೆಗೆ ನಡೆ.
ಸುಧಾ, ನೀನು ನಮ್ಮವಳೆಂದು ನಾನು ದುಡುಕಿ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿಬಿಡು.
ಕ್ಷಮೆ ಮಾತೇಕೆ, ನನ್ನ ಆಸೆಗಳಿಗೆ ನೀವೇ ಆಸ್ಕರ ಆದ್ಮೇಲೆ ನೀವೇ ನನಗೆಲ್ಲ.
ಹಾಗಿದ್ದರೆ ಈ ರಸಿಕನೊಂದಿಗೆ ಹಾಡಿ ನವಿಲಿನಂತೆ ನರ್ತಿಸುವ ಚಲುವೆ.
ನಿಮ್ಮಿಷ್ಟದಂತೆ ಹಾಡಿ ನವಿಲಿನಂತೆ ಖಂಡಿತ ನಡೆಸ್ತೇನೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲಿ ರವಿಯ ರಸ್ತೆಯಲಿ, ಚಳಿಯಲಿ ರವಿಯ ರಸ್ತೆಯಲಿ ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ.
ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವು ಈ ಕಾಮನ ರೂಪವು ಈ ಕಾಮನ ರೂಪವು.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ.
ಆಹಾ. ಹೆಜ್ಜೆಯು ಲವ್ಯ ಜೀವನ ಇಂದು ರಸಮಯ ಗಳಿಗೆಯಲ್ಲಿ, ಹೆಜ್ಜೆಯು ಲವ್ಯ ಜೀವನ ಇಂದು ರಸಮಯ ಗಳಿಗೆಯಲ್ಲಿ. ಅನುರಾಗದ ಮೊಗ್ಗು ಅರಳಿ ಹಾಡಿದೆ, ಅನುರಾಗದ ಮೊಗ್ಗು ಅರಳಿ ಹಾಡಿದೆ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಸರಿ ರಾಜೇಂದ್ರ, ನಾನೇನು ಬರ್ತೀನಿ.
ಸರಿ ಸುಧಾ, ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರುತ್ತೇನೆ.
ಆಯರ್ ಲಿಸ್ಟ್ ಬರ್ಸ.
ಗಾಯತ್ರಿ, ಗಾಯತ್ರಿ, ಏನು ಮಾಡ್ತೀರಿ ಬಾರಿ ಒಳಗೆ? ನನ್ನ ಗಾಯತ್ರಿ ಇದ್ದರೆ ತಾನೇ ಬರಲು, ಅವಳು ಸ್ವರ್ಗದಲ್ಲಿದ್ದಾಳೆ. ಗಾಯತ್ರಿ, ನೀನು ಜೊತೆಗಿದ್ದಾಗ ಹೊತ್ತೇಕೆ ಹೋಗುತ್ತಿದೆ ಎನ್ನುತ್ತಿದ್ದೆ. ಆದರೆ ಈಗ ಕಾಲ ಕಳೆಯುವುದೇ ಕಷ್ಟವಾಗಿದೆ ಗಾಯತ್ರಿ, ಕಷ್ಟವಾಗಿದೆ. ಗಾಯತ್ರಿ, ನಮ್ಮಿಬ್ಬರ ಪ್ರೇಮವನ್ನು ನೋಡಲಾಗದೆ ಆ ದೇವರು ನಮ್ಮನ್ನು ಅಗಲಿಸಿಬಿಟ್ಟ.
ಹೇ ದೇವಾ, ನನ್ನ ಗಾಯತ್ರಿಯನ್ನು ಕರೆದುಕೊಂಡು ಈ ರಾಮಣ್ಣನಿಗೆ ದುಃಖ ಕೊಡುತ್ತೇನೆಂದು ನೀನು ತಿಳಿದುಕೊಂಡಿದ್ದರೆ ಅದು ನಿನ್ನ ತಪ್ಪು ದೇವಾ, ಅದು ನಿನ್ನ ತಪ್ಪು. ಗಾಯತ್ರಿ, ಅಲ್ಲಿಂದಲೇ ನಿನ್ನ ಮೈದುನನಿಗೆ ಆಶೀರ್ವಾದ ಮಾಡು ಗಾಯತ್ರಿ, ಆಶೀರ್ವಾದ ಮಾಡು. ನಮಸ್ಕಾರ ಸಾಹುಕಾರ್ರೆ.
ಅಂದು ನನ್ನ ಮನೆಯಲ್ಲಿ ಸವಾಲು ಹಾಕಿ ಬಂದ ಮಾನ್ಯ ರಂಟಿ ರಾಮಣ್ಣನವರಿಗೆ ಈ ಮಣಿ ಸಾವುಕಾರನ ಸಲಾಂ.
ನಮಸ್ಕಾರ ಸಾಹುಕಾರ್ರೆ. ಹೇಳಿ ಕಳಿಸಿದ್ದರೆ ನಾನೇ ಬರ್ತಿದ್ದೆ.
ನಿನ್ನ ಕಲಿಸಿ ಉಳಿಸಿಕೊಂಡಿದ್ದು ಸಾಕಾಗಿದೆ, ಮೊದಲು ನನ್ನ ಸಾಲ ಕಟ್ಟು.
ಇದ್ದಕ್ಕಿದ್ದಂತೆ ಬಂದು ಹೇಳಿದ್ರೆ ಹೇಗೆ ಸಾಹುಕಾರ್ರೆ? ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮ್ಮ ಸಾಲವನ್ನು ಕಟ್ಟುತ್ತೇವೆ.
ಕಾಲಾವಕಾಶ? ನನ್ನ ಮಾತಿಗೆ ಬೆಲೆ ಕೊಡದಿರುವ ನಿನಗೆ ಕಾಲಾವಕಾಶ ಕೊಡಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ. ಹಿಂದೆ ನನ್ನ ಸಾಲ ಕಟ್ಟಬೇಕು.
ವಿನೋದ್, ಒಳ್ಳೆಯ ಸಮಯಕ್ಕೆ ಬಂದೆ, ಬಾರಪ್ಪ. ಒಳಗೆ ಹೋಗಿ ಹಣ ತೆಗೆದುಕೊಂಡು ಬಾ. ಈ ಸಾಹುಕಾರರ ಸಾಲವನ್ನು ಕಟ್ಟಿ ಋಣಮುಕ್ತರಾಗೋಣ.
ಎಲ್ಲಿದೆ ಹಣ? ಎಲ್ಲ ಖರ್ಚಾಗಿ ಹೋಗಿದೆ.
ಏತಕ್ಕೆ ಖರ್ಚಾಗಿದೆ?
ತಾಳಿ ಚೈನ ತಂದಿದ್ದೇನೆ.
ತಾಳಿ ಚೈನ್ ತರಲು ನಿನಗೆ ಯಾರು ಹೇಳಿದರು?
ನಾನೇ ಹೇಳಿದ್ದೆ ಮಾವ, ಅದಕ್ಕೆ ಅವ್ರು ನನಗೆ ಚೈನ್ ತೆಗೆದುಕೊಂಡು ಬಂದಿದ್ದಾರೆ.
ಸುಧಾ, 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 ಈ ಮನೆಯ ಮಾನಕ್ಕಿಂತ ನಿನಗೆ ಬಂಗಾರವೇ ತಾಯಿದ್ದೇನಮ್ಮ.
ನೋಡಿ ನಿಮ್ಮಣ್ಣ ಹೇಗ್ ಮಾತಾಡ್ತಿದ್ದಾರೆ ಅಂತ.
ಅಣ್ಣ, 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 ಹಣ ಬಳಸುವ ಅಧಿಕಾರ ನನಗೂ ಇದೆ. ನನ್ನ ಹೆಂಡತಿಗೆ ನೀನು ಏನು ಮಾತನಾಡಬೇಡ.
ಸಾರ್ಥಕವಾಯಿತಪ್ಪ ನೀನು ನನ್ನನ ಜನ್ಮ ಸಾರ್ಥಕವಾಯಿತು. ಗಾಯತ್ರಿ, ಗಾಯತ್ರಿ, ನಾನೀಗ ಏನು ಮಾಡಲಿ? ಈ ಸಾಹುಕಾರನ ಸಾಲವನ್ನು ಹೇಗೆ ತೀರಿಸಲಿ ಗಾಯತ್ರಿ, ಹೇಗೆ ತೀರಿಸಲಿ?
ಹುಟ್ಟುತ್ತ ಅಣ್ಣ ತಮ್ಮಂದಿರು ಬೆಳೆಯುತ್ತ ದಾಯಾದಿಗಳೇ. ನೋಡಿದೆಯಾ ರಾಮ, ನೀನು ಸಾಕಿದ ನಿನ್ನ ತಮ್ಮನೆದರೇಟು ಹೇಗಿತ್ತು ಎಂದು. ರಾಮ, ಕೊಟ್ಟ ಸಮಯ ಮುಗಿಯಿತು. ಕರಿಯ ಕಾಳಿಂಗ.
ಬಂದಿ ಸಾವ್ಕಾರ್ರೆ.
ಇವನನ್ನು ಎಳೆದುಕೊಂಡು ನಡೆಯಿರಿ.
ಹಾ ಹೇಳಿ ಸಾವ್ಕಾರ್ರಿ, ಯಾರ ಕೈ ಮುರಿಬೇಕು, ಯಾರ ಕಾಲು ತೆಗಿಬೇಕು ಹೇಳಿ ಸಾವ್ಕಾರ್ರಿ, ನೀವು ಹೇಳಿ ಅಂತ ಮಾಡುತ್ತೇನೆ.
ಮೊದಲು ಇವನನ್ನು ಎಳೆದುಕೊಂಡು ನಡಿ.
ಆಯ್ತು ಸಾವ್ಕಾರ್ರಿ.
ಅಣ್ಣ ಅಣ್ಣ
ಸ್ವಾಗತ ಸುಸ್ವಾಗತ ನವ ದಂಪತಿಗಳಿಗೆ. ಅಂದು ನಾನು ಮದುವೆಯಾಗಿ ಬಂದಾಗ ಬುದ್ಧಿವಾದ ಹೇಳಿದ ದೊಡ್ಡ ಮನುಷ್ಯರು ಇಂದು ತಾವು ಮಾಡಿದ್ದೇನು?
ವಿನೋದ್, ನಿನ್ನ ಅಣಕಿನ ಮಾತುಗಳನ್ನು ನಿಲ್ಲಿಸು. ಅಣ್ಣನ ಅಪ್ಪಣ್ಣನ ಪಡೆದು ಇವಳನ್ನು ನಾನು ಮದುವೆಯಾಗಿ ಬಂದದ್ದು. ಅಣ್ಣ ಎಲ್ಲೇ?
ಇನ್ನೆಲ್ಲಿ ಮಾಡಿರೋ ಸಾಲಕ್ಕೆ ಸಾಹುಕಾರನ ಮನೆ ಒಂಟಿ ಕಂಬದ ಮೇಲೆ ನಿಂತಿರಬೇಕು.
ವಿನೋದ್, ಮಾತು ಮಿತಿಯಲ್ಲಿರಲಿ. ಬೆಳೆ ಮಾರಿದ ಹಣ ಏನಾಯಿತು?
ನನ್ನ ಹೆಂಡತಿ ಕೊರಳು ಶೃಂಗಾರವಾಗಿದೆ, ತೋರಿಸುತ್ತ.
ಯಮನಕ್ಕ, ನೋಡಕ್ಕ, ಈ ತಾಳಿ ಚೈನು ಎಷ್ಟೊಂದು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಆದ್ರೆ ಮಾವನ ಗೌರವಕ್ಕಿಂತ ದೊಡ್ಡದೇನಲ್ಲ ಬಿಡು.
ಎಷ್ಟೇ ಆಗ್ಲಿ ನೀನು ಮಾವನ ಮುದ್ದಿನ ಸೊಸೆ ಅಲ್ವಾ? ಅಷ್ಟೊಂದು ಗೌರವ ನಿನಗಿದ್ರೆ ಮಾವನ ಮರ್ಯಾದೆಯನ್ನ ನೀನೇ ಕಾಪಾಡು.
ಸುಧಾ, ಬಾಯಿಗೆ ಬಂದಂತೆ ಮಾತನಾಡಬೇಡ. ಮನೆತನದ ಮಾನದ ಬಗ್ಗೆ ಹಗುರವಾಗಿ ಮಾತನಾಡಿದರೆ ನಿಮ್ಮಿಬ್ಬರ ನಾಲಿಗೆಯನ್ನು ಕತ್ತರಿಸಿ ನರಕ ಕಳಿಸುತ್ತೇನೆ. ಲೇ ವಿನೋದ್, ನಿನ್ನ ಮನಸ್ಸೇನಲ್ಲ, ತಂದೆಯಂತಿರುವ ಅಣ್ಣನಿಗೆ ಅನ್ಯಾಯ ಮಾಡುತ್ತಿರುವ ಪಾಪಿ ನೀನು. ಲೇ ಸಾಹುಕಾರ, ನಾನಿಲ್ಲದ ಸಮಯ ಸಾಧಿಸಿ ಸಾಲದ ನೆಪ ಮಾಡಿ ನನ್ನ ಅಣ್ಣನನ್ನು ಎಳೆದುಕೊಂಡು ಹೋದೆಯಲ್ಲ ಮಗನ, ಇದರ ಪ್ರತಿಫಲ ಕೊಡಲು ಸಿದ್ಧವಾಗಿ ನಿಂತಿದೆ ನನ್ನ ಕೊಡಲಿ. ಸಿದ್ಧನಾಗ ಮಗನ, ಶಿವನ ಪಾದ ಸೇರಲು. ಜೈ ಗಂಡುಗಲಿ ರಾಮ.
ಏನು ಇವನು ಒಬ್ಬನಿಗೆ ರೋಷ ವೇಷ ಇರುವುದು? ನಮಗೂ ಐತಪ್ಪ ವಿಕ್ರಮ. ನೀನು ಕೊಡ್ಲಿ ತಗಂದ್ರ ನಾನು ಕಂದ್ಲಿ ಕಂದ್ಲಿ ತಗೊಂತಾನೆ.
ಹೌದ್ರಿ, ಕಂದಿ ತಗೊಂಡು ನಾವಿಬ್ರು ಸೇರಿ ಅವನನ್ನ ಕಚ ಕಚ ಅಂತ ಕಡ್ದಾಕ್ಬಿಡೋಣ. ಹೇಗೋ ಮನೆಯಲ್ಲಿ ಯಾರು ಇಲ್ಲ, ನಡ್ರಿ ಒಳಗ್ ಹೋಗಿ ಸರಸ ಸಲ್ಲಾಪ ಮಾಡೋಣ.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನ ಚೆಲುವೆ.
ಬಳಿ ಬಾರೆ. ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ, ನೀ ಬಾರೆ ನನ್ನ ಸನಿಹಕ್ಕೆ.